ನಾಮಕರಣ ಬೇಕೇ ಬೇಕು.
ನಮ್ಗೆಲ್ಲರಿಗೂ ಬೇಕಾಗಿರೋದು ಹೆಬ್ಬಗೋಡಿ ಹೆಬ್ಬಗೋಡಿ ಮೇಟ್ರೋ ಸ್ಟೇಷನ್ ಅಂತಾನೂ ಇಲ್ಲಿ ನಾಮಕರಣ ಆಗಬೇಕು. ಇವತ್ತು ನಮ್ಮ ಹೆಬ್ಬಗೋಡಿ ಗ್ರಾಮಸ್ಥರಿಂದ ಸಾಂಕೇತಿಕವಾಗಿ ಇವತ್ತು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ, ಒಂದು ಮೆಮೊರಂಡಮ್ ಕೊಡ್ತಾ ಇದ್ದೀವಿ. ಒಂದು ವೇಳೆ ನೀವೇನಾದ್ರೂ ನಮ್ಮ ಕರೆಗೆ ಹೋಗುತ್ತದೆ ಬದಲಾವಣೆ ಮಾಡ್ತಾ ಇದ್ದರೆ ಮುಂದಿನ ದಿನಗಳಲ್ಲಿ ಇಲ್ಲಿ ನಡೆದಿರ್ತಕ್ಕಂಥ ಎಲ್ಲ ಪ್ರಮುಖರ ಸಮ್ಮುಖದಲ್ಲಿ ಉಗ್ರವಾದ ಹೋರಾಟವನ್ನು ನಾವು ಕೈಗೆತ್ತಿಕೊಳ್ತೇವೆ. ಯಾವುದೇ ಕಾರಣಕ್ಕೂ ಸಹ ನಾವು ಬಯೋಕಾನ್ ಅಂತ ನೀವು ನಾಮಕರಣ ಮಾಡಿದ್ರ ಅದನ್ನು ನಾವು ಒಪ್ಪುವ ಪ್ರಮೇಯವೇ ಇಲ್ಲ. ಯಾಕಂತಂದ್ರೆ ಈಗ ಆಲ್ರೆಡಿ ತಮಗೆ ಗೊತ್ತೇ ಇದೆ, ಹೆಬ್ಬಗೋಡಿಯನ್ನ ಅರ್ಧ ಭಾಗ ನಾಶನ ಮಾಡಿದ್ದು ಈ ಬಯೋಕಾನ್ ಸಂಸ್ಥೆ. ಹೆಬ್ಬಗೋಡಿ ಪೂರ್ತಿ ನಾಶ ಮಾಡಿದ್ದು ಅಂತೇನು ಸಹ ತಪ್ಪಾಗಲಾರದು, ಪೂರ್ತಿ ನಾಶ ಮಾಡಿದ್ದು ಈ ಬಯೋಕಾನ್ ಸಂಸ್ಥೆ. ಎಷ್ಟೋ ಜಾನುವಾರುಗಳ ಸಾಕ್ತಿದ್ದಂತ ನಮ್ಮ ಇತಿಹಾಸ ಇದ್ದಂತ ಊರನ್ನು ಇವತ್ತು ಜಾನುವಾರುಗಳ ಕಣ್ಮರೆಯಾಗಿದೆ. ಆರಾಮಾಗಿ ನಾವು ಉಸಿರಾಡ್ತಿದ್ದಂತ ಇವತ್ತು ಆ ಪೊಲ್ಯೂಷನ್ ಅಲ್ಲಿ ನಾವು ಬದುಕ್ತಾ ಇದ್ದೀವಿ. ಆ ರೀತಿಯಾದಂತ ನಿರ್ಮಾಣ, ಆ ವಾತಾವರಣವನ್ನ ನಿರ್ಮಾಣ ಮಾಡಿದಂತ ಈ ಬಯೋಕಾನ್ ಸಂಸ್ಥೆ ನಿಜವಾಗ್ಲೂ ಒಂದು ರೀತಿಯ ಮಾರಕ. ಆದ್ರೆ ಇವತ್ತು B M R C L ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಅವ್ರ ಹತ್ರ ಸಪರೇಟ್ ಆಗಿ ಡೀಲ್ ಮಾಡಿಕೊಂಡು ಇವತ್ತು ಬಯೋಕಾನ್ ಅನ್ನೋ ಹೆಸರನ್ನ ಇಡ್ಲಿಕ್ಕೆ ಹೊರಟಿದ್ದಾರೆ. ಇದಕ್ಕೆ ಯಾವುದೇ ನಮ್ಮ ಯಾರೇ ನಾಯಕರಾಗಿರಲಿ, ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಮತ್ತು ಸಂಘಟನಾತೀತವಾಗಿ ಎಲ್ಲರೂ ಒಗ್ಗಟ್ಟಾಗಿ ಒಕ್ಕೊರಲಿನಿಂದ ಇವತ್ತು ಖಂಡಿಸ್ತಾ ಇದ್ದೀವಿ. ಯಾವುದೇ ಕಾರಣಕ್ಕೂ ಸಹ ನಾವು ಈ ಬಯೋಕಾನ್ ಹೆಸರನ್ನ ಇಡ್ಲಿಕ್ಕೆ ಬಿಡೋದೇ ಇಲ್ಲ, ಬಿಡೋದೇ ಇಲ್ಲ. ಇವತ್ತು ಕೇವಲ ಸಾಂಕೇತಿಕವಾಗಿ ಕೊಡ್ತಾ ಇದ್ವಿ. ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟವನ್ನ ಹಮ್ಮಿಕೊಳ್ತೀವಿ. ಒಂದ್ ವೇಳೆ ಮುಂದಿನ ದಿನಗಳಲ್ಲಿ ಏನಾದರೂ ಪರಿಣಾಮಕಾರಿ ಹೋರಾಟ ಏನಾದ್ರೆ ಅದಕ್ಕೆ ನೇರವನ್ನೇ ಬಿ ಎಂ ಆರ್ ಸಿ ಆಗುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಬಂದಿದೆ. ಇವತ್ತು ಹಲವಾರು ಮುಖಂಡರು ಬಂದಿದ್ದಾರೆ ಹೆಬ್ಬಗೋಡಿಯಿಂದ.
ಇದನ್ನ ನಾಮಕರಣ ಮಾಡಿದ್ರು, ಹೆಬ್ಬಗೋಡಿ ಮೇಟ್ರೋ ಸ್ಟೇಷನ್ ಅಂತ ನಾಮಕರಣ ಮಾಡಿದ್ರು. ನಮ್ಮ B M R C L ಅವರು ಬಯೋಕಾನ್ ಜೊತೆ ಒಪ್ಪಂದ ಮಾಡಿಕೊಂಡು ಬಯೋಕಾನ್ ಸ್ಟೇಷನ್ ಅಂತ ಹೇಳ್ಬಿಟ್ಟು ನಾಮಕರಣ ಮಾಡಿದ್ದಾರೆ. ಇದಕ್ಕೆ ನಮ್ಮ ಸ್ವಾಭಿಮಾನದ ಹೆಬ್ಬಗೋಡಿ ಬಳಗದವರು ಪಕ್ಷಾತೀತವಾಗಿ ಇವತ್ತು ಹೋರಾಟ ಹಮ್ಮಿಕೊಂಡಿದ್ದೀವಿ. ಮುಂದಿನ ದಿನಗಳಲ್ಲಿ ಇದನ್ನ ಹೆಸರನ್ನ ಚೇಂಜ್ ಮಾಡಿಕೊಟ್ಟಿಲ್ಲ ಅಂತ ಹೇಳಿದ್ರೆ B M R C L ಅವರು ಉಗ್ರವಾಗಿ ಹೋರಾಟ ಮಾಡಿ ಇದಕ್ಕೆ ಕಾರಣಕರ್ತರು ಬಯೋಕಾನ್ ಅವರು ಅಂತ ಹೇಳ್ಬಿಟ್ಟು ಬಿ ಎಂ ಆರ್ ಸಿ ಅವರು ಮತ್ತು ಬಯೋಕಾನ್ ಅವರು ಅಂತ ಹೇಳೋಕೆ ಇಷ್ಟಪಡ್ತೀವಿ. ಮುಂದಿನ ದಿನಗಳಲ್ಲಿ ಇದನ್ನ ಉಗ್ರ ಹೋರಾಟಕ್ಕೆ ನಾಂದಿ ಮಾಡಿಕೊಡ್ಬಾರ್ದು ಅಂತ ಹೇಳ್ಬಿಟ್ಟು ಬಿ ಎಂ ಆರ್ ಸಿ ಅವರ ಹತ್ರ ಕೇಳ್ಕೊಳ್ತಾ ಇದ್ವಿ.
ರಾಜ್ಯದಲ್ಲಿ ಒಂದು ಹೆಸರು ಮಾಡಿರ್ತಕ್ಕಂಥ ನಮ್ಮ ಹೆಬ್ಬಗೋಡಿಯನ್ನ ಈ ಬಯೋಕಾನ್ ಸಂಸ್ಥೆಯವರು ತಮ್ಮ ಸ್ಥಾನವನ್ನು ಮೊದಲಿಗೆ ತೆಗೆದುಕೊಂಡು ಹೋಗಿ ತಮ್ಮ ಹೆಬ್ಬಗೋಡಿಯನ್ನು ಎರಡನೇ ಸ್ಥಾನದಲ್ಲಿ ಮಡಗಿದ್ದಾರೆ.
ಪ್ರಥಮವಾಗಿ ನಲವತ್ತು ನಲವತ್ತೈದು ವರ್ಷದ ಒಂದು ಸಣ್ಣದಾಗಿ ಒಂದು ಸಂಸ್ಥೆ ಪ್ರಾರಂಭವಾಗಿ ನಮ್ಮ ಹೆಬ್ಬಗೋಡಿನ ನಾಶ ಮಾಡಿದೆ. ವಾಟರ್ ಪೊಲ್ಯೂಷನ್ ಆಗಿರ್ಬೋದು, ಏರ್ ಪೊಲ್ಯೂಷನ್ ಆಗಿದ್ದು ಎಲ್ಲ ನಮ್ಮ ಸಾರ್ವಜನಿಕ ಜೀವನನೇ ಹಾಳು ಮಾಡಿದೆ, ಆರೋಗ್ಯಗಳ ಸಮಸ್ಯೆ ಆಗಿದೆ. ಅದೊಂದು ಕಡೆ ಆದ್ರೆ ಈ ಮೆಟ್ರೋದವ್ರು ಬಂದು ಮೆಟ್ರೋದು ನಮ್ಮ ಹೆಬ್ಬಗೋಡಿ ಜಾಗನ ಮೆಟ್ರೋ ಸ್ಟೇಷನ್ ತಗೊಂಡ್ರು. ಇಷ್ಟೆಲ್ಲ ಕೊಟ್ಟು ಆ ನಿಯತ್ತಿಲ್ಲದ ಮೆಟ್ರೋದವರು ನಮ್ಮ ಹೆಬ್ಬಗೋಡಿಗೆ ಒಂದು ಸ್ಥಾನಮಾನ ಕೊಡದೆ ಆ ಬಯೋಕಾನ್ ಸಂಸ್ಥೆಯವರು ದುಡ್ಡು ಕೊಡ್ರು ಬಿಟ್ಟು ನಮ್ಮ ಹೆಬ್ಬಗೋಡಿನ ಎರಡನೇ ಸ್ಥಾನ ತಮ್ಮಿದ್ದಾರೆ. ದಯವಿಟ್ಟು ಇದು ಖಂಡನೀಯ. ಇದು ಒಂದು ಸ್ಥಾನವನ್ನು ನಾವು ಹೆಬ್ಬಗೋಡಿಯನ್ನು ಪ್ರಥಮವಾಗಿ ಮಾಡದಿದ್ದರೆ ನಾವು ಉಗ್ರ ಹೋರಾಟವನ್ನು ಮಾಡ್ತೀವಿ ಅಂತ ಹೇಳಿ ಈ ಸಮಯದಲ್ಲಿ ಹೇಳಿ ನಾವು ನಮ್ಮ ಹೆಬ್ಬಗೋಡಿ ಜನ ನಾಗರಿಕ ಬಂಧುಗಳಿಗೆ ಈ ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಪ್ರಯತ್ನ ಮಾಡ್ಬೇಕು ನೋಡಿ. ಅದೇ ರೀತಿ ನಮ್ಮ ಹೆಬ್ಬಗೋಡಿ ನಗರಸಭೆಯ ಇನ್ನೊಂದು ಪ್ರತಿಮಾ ಒಂದು ಕಾರ್ಖಾನೆ ಪ್ರದೇಶವಾದ ಈರ್ಸಂದ್ರದಲ್ಲಿ ಇರ್ತಂತಹ ಒಂದು ಮೆಟ್ರೋ ಸ್ಟೇಷನ್ ಉಂಟು, ಹುಸ್ಕೂರ್ ಗೇಟ್ ಅನ್ನು ಮಾಡಿದ್ದಾರೆ. ಅದು ಸಹ ಬದಲಾವಣೆ ಮಾಡಬೇಕು. ಅಲ್ಲಿ ಈರ್ಸಂದ್ರ ಅಂತ ಹೆಸರು ಮಾಡಬೇಕು, ಇದು ಹೆಬ್ಬಗೋಡಿ ಅಂತ ಮಾಡಬೇಕು. ದಯವಿಟ್ಟು ಇದು ಮುಳುಗುವಾಗ ನಾವು ಉಗ್ರ ಓಟ ಮಾಡ ಉಗ್ರ ಹೋರಾಟವನ್ನು ಮಾಡೋದಂತ ಹೇಳಿ ಸಮಯದಲ್ಲಿ ಹೇಳಿ ಇಚ್ಛೆ ಪಡ್ತೇನೆ.
ಈ ಹೆಬ್ಬಗೋಡಿ ನಮ್ಮ ಭಾರತ ದೇಶದ ಮಿನಿ they ಒಂದು ದೇಶ ಇದ್ದಂಗೆ. ಯಾಕಂತ ಹೇಳಿದ್ರೆ ಹೆಬ್ಬಗೋಡಿಯಲ್ಲಿ ಎಲ್ಲಾ ರಾಜ್ಯದ ಜನ ವಾಸ ಮಾಡ್ತಕ್ಕಂಥ ಜಾಗ. ಇವತ್ತು ವ್ಯಾಪಾರಕ್ಕಾಗಿ ಬಂದಂತ ಬಯೋಕಾನ್ ಸಂಸ್ಥೆ ಈ ಭಾಗದ ಎಲ್ಲ ಜನರಿಗೆ ಅನಾರೋಗ್ಯವನ್ನ ಕೊಟ್ಟಿರ್ತಕ್ಕಂಥದ್ದು ಮತ್ತು ಪರಿಸರವನ್ನ ಹಾಳು ಮಾಡಿರ್ತಕ್ಕಂಥ ಕಂಪನಿ ಬಯೋಕಾನ್. ಈ ಬಯೋಕಾನ್ ಇಂದ ಇವತ್ತು ಇಡೀ ತಾಲೂಕಲ್ಲ, ಪಕ್ಕದ ರಾಜ್ಯದ ತಮಿಳುನಾಡಲ್ಲೂ ಕೂಡ ಈ ಬಯೋಕಾನ್ ನೀರು ಹೋಗಿ ಪರಿಸರ ಹಾಳು ಮಾಡಿದೆ. ಇಂಥ ಪರಿಸರವನ್ನ ಹಾಳು ಮಾಡಿರ್ತಕ್ಕಂಥ ಬಯೋಕಾನ್ ಹೆಸರನ್ನ ಮೆಟ್ರೋದವರಿಟ್ರೆ ದಯಮಾಡಿ ಯಾವುದೇ ಪ್ರಾಣಿ ಪಕ್ಷಿಗಳಿಗೆ ಅನಾಹುತ ಆಗಬಾರ್ದು. ಆದ್ರೆ ಇಂಥ ಅಯೋಗ್ಯ ಕಂಪನಿ ಹೆಸರನ್ನ ಮೆಟ್ರೋದವರಿಟ್ರೆ ಈ ಮೆಟ್ರೋಗೆ ಕೆಟ್ಟ ಹೆಸರು ಬರ್ತದೆ. ಮತ್ತೆ ಯಾವ ರೀತಿ ಈ ಬಯೋಕಾನ್ ನೂರಾರು ಜನರು ಪ್ರಾಣಗಳನ್ನ ಕಳ್ಕೊಂಡಿದ್ದಾರೆ, ಈ ಮೆಟ್ರೋ ಕೂಡ ಅದೇ ರೀತಿಯಾಗಿ ದುಸ್ಥಿತಿಗೆ ಬರ್ತದೆ. ಹಾಗಾಗಿ ಈ ಅಯೋಗ್ಯ ಮೆಟ್ರೋ ಏನ್ ಕಂಪನಿಗಳಿದ್ದೀರಾ ನೀವು ಬಿ ಆರ್ ಸಿ ಎಲ್ ಅವರು, ನಿಮಗೆ ಮಾನ ಮರ್ಯಾದೆ ಇಲ್ವಾ? ಇವತ್ತು ಈ ಹೆಬ್ಬಗೋಡಿ ಸರ್ವೆ ನಂಬರ್ ಅಲ್ಲಿ ಹಾದು ಹೋಗಿರ್ತಕ್ಕಂಥದ್ದು. ಹೆಬ್ಬಗೋಡಿ ಗ್ರಾಮಕ್ಕೆ ಹೋಗಿ ಬಯೋಕಾನ್ ಅಂತ ಹೆಸರಿರ್ತಕ್ಕಂಥವ್ರು ನಿಮ್ಗೆ ನಾಚಿಕೆ ಮಾನ ಮರ್ಯಾದೆ ಇರಬೇಕು. ನೀವು ಎಂಜಿನ ಕಾಸಿಗಾಗಿ ಆ ಕಿರಣ್ ಮಜಮ್ಮ ಸಾರು ಕೊಡ್ತಕ್ಕಂಥ ಎಂಜಿನ ಕಾಸಿಗಾಗಿ ಇವತ್ತು ಹೆಬ್ಬಗೋಡಿ ಹೆಸರನ್ನ ನೀವು ಹಿಡ್ದೀರಾ, ಬಯೋಕಾನ್ ಅಂತ ಇಟ್ಟಿರ್ತಕ್ಕಂಥದ್ದನ್ನ ಇವತ್ತು ಇಡೀ ಹೆಬ್ಬಗೋಡಿ ಗ್ರಾಮಸ್ಥರು ಸಾಂಕೇತಿಕವಾಗಿ ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ನೀವು ಈ ಕೂಡಲೇ ಈ ಒಂದು ಏನು ಬಯೋಕಾನ್ ಕಂಪನಿಯನ್ನ ತೆಗೆದು ಈ ಒಂದು ಪುಣ್ಯ ಭೂಮಿಯಾದಂತ ಹೆಬ್ಬಗೋಡಿ ಹೆಸರನ್ನ ನಾನು ಮೊದಲೇ ಹೇಳಿದೆ, ಈ ಹೆಬ್ಬಗೋಡಿ ಅಂತಕ್ಕಂಥದ್ದು ಮಿನಿ ಭಾರತ ಇದ್ದಂಗೆ ಭಾರತ ದೇಶದ ಎಲ್ಲ ರಾಜ್ಯಗಳಿಗೆ ಇಲ್ಲಿ ಅನ್ನ ಆಹಾರವನ್ನು ಕೊಟ್ಟಿರ್ತಕ್ಕಂಥದ್ದು, ವಸತಿಯನ್ನು ಕೊಟ್ಟಿರ್ತಕ್ಕಂಥ ಹೆಬ್ಬಗೋಡಿ.
ಜೊತೆಗೆ ಇವತ್ತು ತಾಲೂಕಿನಲ್ಲಿ ಒಂದು ಮೊಟ್ಟ ಮೊದಲ ನಗರಸಭೆ ಇದೆ ಅಂತ ಹೇಳಿದ್ರೆ ಅದು ಹೆಬ್ಬಗೋಡಿ. ಇಂಥ ಹೆಬ್ಬಗೋಡಿ ನಗರಸಭೆ ಅಂತಕ್ಕಂಥ ಹೆಸರನ್ನ ಬಿಟ್ಟು ನೀವು ವ್ಯಾಪಾರೀಕರಣಕ್ಕಾಗಿ ಬಂದು ಇಲ್ಲಿನ ಜನರ ಪ್ರಾಣವನ್ನ, ಪರಿಸರವನ್ನ ನಾಶ ಮಾಡಿರ್ತಕ್ಕಂಥ ಬಯೋಕಾನ್ ಹೆಸರನ್ನ ಯಾವುದೇ ಕಾರಣಕ್ಕೂ ಇಡಬಾರ್ದು. ಇವತ್ತು ಸಾಂಕೇತಿಕವಾಗಿ ನಮ್ಮೆಲ್ಲ ನಗರಸಭೆ ಸದಸ್ಯರುಗಳು, ಹೋರಾಟಗಾರರು ಪಕ್ಷಾತೀತವಾಗಿ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ನೀವು ಇದನ್ನು ಸರಿಪಡಿಸಿಲ್ಲ ಅಂತ ಹೇಳಿದ್ರೆ ರಾಷ್ಟ್ರೀಯ ಹೆದ್ದಾರಿಯನ್ನು ಬಂದ್ ಮಾಡೋದ್ರ ಜೊತೆಗೆ ನಿಮ್ಮ ಮೆಟ್ರೋ ಬೋರ್ಡ್ ಮತ್ತೆ ಮೆಟ್ರೋ ಕಾಮಗಾರಿ ಕೂಡ ಮಾಡಲಿಕ್ಕೆ ಬಿಡೋದಿಲ್ಲ ಅಂತ ಹೇಳ್ತಾ ಈ ಒಂದು ಸಭೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಹೋರಾಟಗಾರರು ಮತ್ತೆ ಮಾಧ್ಯಮದವ್ರಿಗೂ ಪೊಲೀಸ್ ಇಲಾಖೆಯವರಿಗೂ ನಾವು ಮನವಿ ಮಾಡ್ಕೊಳ್ತೇನೆ. ನಿಮ್ಮದು ಕೂಡ ಪಾತ್ರ ಇದೆ. ಯಾವುದೇ ರೀತಿಯಲ್ಲಿ ಕಾನೂನು ಉಲ್ಲಂಘನೆ ಆಗ್ತಿರೋ ಕಾರಣಕ್ಕೆ ಪೊಲೀಸ್ ಇಲಾಖೆಯಲ್ಲೂ ಕೂಡ ನೀವು ಕೈ ಜೋಡಿಸಿ ಮೆಟ್ರೋದವ್ರ ಮಾತಾಡಿ ಇಲ್ಲಿ ಯಾವುದೇ ಕಾನೂನು ಉಲ್ಲಂಘನೆ ಆದ ರೀತಿಯಲ್ಲಿ ನೀವು ಈ ಕೂಡಲೇ ಏನು ಈ ಮೆಟ್ರೋ ಸ್ಟೇಷನ್ ಅವ್ರಿಗೆ ನೀವು ಮಾಹಿತಿಯನ್ನು ಕೊಟ್ಟು ಹೆಬ್ಬಗೋಡಿ ಅಂತೇಳಿ ನಾಮಕರಣ ಮಾಡಬೇಕು ಅಂತೇಳಿ ಒತ್ತಾಯವನ್ನು ಮಾಡ್ತಾ ಇದ್ದೇನೆ.
ನಮ್ಮ ಒಂದು ಹೆಸರನ್ನ ನಾವು ಇಟ್ಕೊಳ್ಳೋದಕ್ಕೆ ನಾವು ಹೋರಾಟ ಮಾಡ್ಬೇಕಾಗಿರುವಂತ ಪರಿಸ್ಥಿತಿ ಬಂದಿರೋದು ಇವತ್ತು ನಾಚಿಕೆ ಪಡ್ಕೋಬೇಕು ನಾವು. ಇಂಥ ದರಿದ್ರ ಕಂಪನಿಗಳು ಬಂದ್ಬಿಟ್ಟು ದುಡ್ಡಿಗೆ ಎಲ್ಲಾನು ಕೊಂಡ್ಕೊಂಡು ಇವತ್ತು ನಮ್ಮ ಊರ ಹೆಸರನ್ನ ನಾವು ಇದು ಇಟ್ಕೊಳ್ಳೋದಕ್ಕೆ ನಾವು ಒದ್ದಾಡ್ತಾ ಇದೀವಿ ಅಂತ ಇದು ಇದು ಒಂದು ಗಂಭೀರತೆನ ಅರ್ಥ ಮಾಡ್ಕೋಬೇಕು ನಾವು. ಯಾರು ಇವರು ಬಯಕನವರು? ಅವರು ಒಂದು ವ್ಯಾಪಾರ ಮಾಡ್ಕೊಂಡು ಜೀವನ ಕಟ್ಕೊಳ್ಳೋಕೆ ನಮ್ಮ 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 ಊರು ಬಂದವರು ಇವತ್ತು ನಮ್ಮ ನಮ್ಮ ಮಕ್ಕಳು ಕಿತ್ಕೊಳ್ತಾ ಇದ್ದಾರೆ. ಇವ್ರು ಯಾರು ಇವರು? ಯಾರು ಬೇಕು ಇಂಥವ್ರು? ನಮ್ಮೂರು ನಮ್ಮೂರ ಹೆಸರು ಜೊತೆ ನಮ್ಮ ನೂರಾರು ವರ್ಷಗಳ ಬಾಂಧವ್ಯ ಇದೆ. ನಮ್ಗೆ ಆದ್ರ ಒಂದು ಅನುಬಂಧ ಇದೆ. ಸಾವಿರಾರು ವರ್ಷದಿಂದ ಇಲ್ಲಿ ಹುಟ್ಟಿ ಬೆಳೆದು ಬಂದಿರೋರು ಇಲ್ಲಿ ಬದುಕ್ತಾ ಇದ್ದಾರೆ. ಹೆಬ್ಬಗೋಡಿ ಹೆಸರು ಹೇಳ್ಕೊಂಡು ಬಯಕಣ್ಣ ಹೆಸರು ಹೇಳ್ಕೊಂಡಲ್ಲ. ಇದೇ ಬಯಕಣ್ಣವರು ಇವತ್ತು ಹೆಬ್ಬಗೋಡಿ ಪರಿಸರ ಹಾಳು ಮಾಡಿದ್ದಾರೆ. ಯಾಕೆ ಜವಾಬ್ದಾರಿ ಅದಕ್ಕೆ? ನೀರುಗಳಿಲ್ಲ ಇವತ್ತು ಕುಡಿಯೋದಕ್ಕೆ. ಅದಕ್ಕೆ ಕಾರಣ ಬಯಕಣ್ಣವರು. ಅಂತ ಬಯೋಕಾನ್ ಸಂಸ್ಥೆ ಇವತ್ತು ಯಾವ ಮೆಟ್ರೋ ಅವ್ರಿಗೆ ಏನೋ ದುಡ್ಡು ಕೊಟ್ಬಿಟ್ಟು ಅಂದ್ಬಿಟ್ಟು ಇಟ್ಬಿಟ್ರೆ ಇಲ್ಲಿನ ಜನ ಏನಾಗ್ಬೇಕು? ನಮ್ಮ ನಮ್ಮ ಹೆಸರನ್ನ ನಾವು ಇಟ್ಕೊಳ್ಳೋದಕ್ಕೆ ಇದು ಹೋರಾಟ ಮಾಡ್ಬೇಕಾ? ಇಂಥ ಪರಿಸ್ಥಿತಿ ಬರ್ಬೇಕಾ? ಇದ್ರ ವಿರುದ್ಧ ನಾವು ಎಲ್ಲ ಗ್ರಾಮಸ್ಥರು ಒಗ್ಗಟ್ಟಾಗಿ ಹೋರಾಟ ಮಾಡಿ ಇದು ನಮ್ಮೂರಲ್ಲೆಲ್ಲ ಯಾವುದೇ ಊರಲ್ಲಿ ಈ ಕೆಲಸ ಆಗ್ಬಾರ್ದು. ಇದು ಇದು ಮುಂದಿನ ದಿನಗಳಲ್ಲಿ ಇವರು ಇದು ಬದಲಾವಣೆ ಮಾಡಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ನಾವು ಉಗ್ರವಾದ ಹೋರಾಟ ಮಾಡ್ತೀವಿ ಅಂತ ಹೇಳ್ತಾ ಒಂದು ಬಯೋಕಾನ್ ಕಂಪ್ನಿ ಕಂಪ್ನಿಯವರು ಇದು ಎಚ್ಚರಿಕೆ ಹೇಳ್ತಾ ಇದೀವಿ. ಮುಂದಕ್ಕೆ ಇದು ಇವರು ಸನ್ಮಾನ ಪಡ್ಕೊಳ್ಳಿಲ್ಲ ಅಂದ್ರೆ ನಾವು ತುಂಬಾ ಉಗ್ರವಾದ ಹೋರಾಟ ಮಾಡ್ತೀವಿ ಅಂತ ಹೇಳ್ತಾ ಎರಡು ಮಾತು.
ಹೆಬ್ಬಗೋಡಿ ಹುಟ್ಟಿರುವಂತದ್ದು ಇದಕ್ಕೆ ಇತಿಹಾಸ ಇದೆ. ಹೆಬ್ಬಗೋಡಿಗೆ ಯಾರೋ ಬಯೋಕಾನ್ ಅವರು ಅವ್ರ ಹೊಟ್ಟೆಪಾಡಿಗೆ ಅವರ ಕಂಪನಿ ಅವರ ವ್ಯಾಪಾರ ಮಾಡ್ಕೊಳಕ್ ಬಂದಿರುವಂತದ್ದು. ಅದಕ್ಕೆ ಹೆಬ್ಬಗೋಡಿಗೆ ಬಯೋಕಾನ್ ಅವರ ಹೆಸರು ಅಥವಾ ಬಯೋಕಾನ್ ಹೆಸರನ್ನ ಮೊದಲಿಟ್ಟು ಆನಂತರ ಹೆಬ್ಬಗೋಡಿ ಹೆಸರಿಡುವಂತ ಅವಶ್ಯಕತೆ ಇಲ್ಲ. ಏನು B M R C L ಅಧಿಕಾರಿಗಳಿಗೆ ಬಂದಿದ್ದೀರಾ, ನಿಮ್ಗೆ ಅರವತ್ತೈದು ಕೋಟಿ ರೂಪಾಯಿನ ಬಯೋಕಾನ್ ಅವ್ರು ಕೊಟ್ಟಿರ್ತಕ್ಕಂತಹದ್ದು ನೀವು ತಗೊಂಡಿರುವಂತದ್ದು, ಅದಕ್ಕೂ ಹೆಬ್ಬಗೋಡಿಗೂ ಸಂಬಂಧ ಇಲ್ಲ. ಅವ್ರು ಏನ್ ಅರವತ್ತೈದು ಕೋಟಿ ಕೊಟ್ಟಿದ್ದಾರೆ ಅದಕ್ಕೆ ಏಯ್ಟಿ ತ್ರೀ ಅಲ್ಲಿ ಅವರು ಎಕ್ಸಾಮ್ಷನ್ ಅನ್ನ ತೆಗೆದುಕೊಂಡಿರ್ತಾರೆ ಅಥವಾ ಸಿ ಎಸ್ ಆರ್ ಫಂಡ್ಸ್ ಅಲ್ಲಿ ಅವ್ರು ಕೊಟ್ಟಿರ್ತಾರೆ. ಅದನ್ನ ತಗೊಂಡಿದ್ದಾರೆ. ನೀವು ಈ ಒಂದು ಹೆಬ್ಬಗೋಡಿಗೆ ಇತಿಹಾಸ ಇರ್ತಕ್ಕಂಥ ಹೆಬ್ಬಗೋಡಿಗೆ ನೀವು ಹೆಬ್ಬಗೋಡಿಗೆ ಹೋಗಿದ್ರೆ ನೀವು ಬಯೋಕಾನ್ ಅಂತ ಇಟ್ಟು ಇಲ್ಲಿನ ನಾಗರಿಕರಿಗೆ ನೀವು ಅಪಮಾನ ಮಾಡ್ತಾ ಇದ್ದೀರಾ, ಅವಮಾನ ಮಾಡ್ತಾ ಇದ್ದೀರಾ. ಇದು ಬಂಧುಗಳೇ, ಈ ಒಂದು ಹೆಸರು ಮುಂದುವರೆದಲ್ಲಿ.
ಕೇವಲ ಒಂದು ಹತ್ತು ಹದಿನೈದು ವರ್ಷಗಳಲ್ಲಿ ಹೆಬ್ಬಗೋಡಿ ಹೆಸರು ನಿರ್ನಾಮ ಆಗತ್ತೆ, ಇಲ್ಲಿ ಬಯೋಕಾನ್ ಶಾಶ್ವತವಾಗಿ ಉಳ್ಕೊಳ್ಳುತ್ತೆ. ಹಾಗಾಗಿ ನಾವು ದೇಶದ ವಿವಿಧ ಭಾಗಗಳಿಂದ ಬಂದಿರತಕ್ಕಂತಹ ಎಲ್ಲ ನಮ್ಮ ಅಣ್ತಮ್ಮಂದರಿಗೆ ಬದುಕು ಕೊಟ್ಟಿರ್ತಕ್ಕಂಥದ್ದು ಹೆಬ್ಬಗೋಡಿ. ಹೆಬ್ಬಗೋಡಿಯಲ್ಲಿ ಇದೊಂದು ಕೈಗಾರಿಕಾ ಪ್ರದೇಶ ಆಗಿದೆ. ಬಯೋಕಾನ್ ಅವರು ನಿಮ್ಮ ಹೊಟ್ಟೆಪಾಡಿಗಾಗಿ ಬಂದು ಇಲ್ಲಿ ನಿಮ್ಮ ಮೊದಲನೇ ಯೂನಿಟ್ ಮಾಡಿಕೊಂಡು ಎಂಬತ್ತರ ದಶಕದಲ್ಲಿ ಇವತ್ತು ಜಗತ್ತಿನಾದ್ಯಂತ ನಿಮ್ಮ ಕಾರ್ಖಾನೆಗಳಿದೆ. ಅಂದ್ರೆ ನೀವು ನಿಮ್ಮ ಬದುಕನ್ನು ಇಲ್ಲಿ ಕಟ್ಕೊಂಡಿರೋದು. ಹಂಗಾಗಿ ಹೆಬ್ಬಗೋಡಿಗೆ ಕೃತಜ್ಞರಾಗಿರ್ಬೇಕಾಗಿತ್ತು ಬಯೋಕಾನ್. ಇನ್ನು B M R C L ಅವರು ಇಲ್ಲಿನ ನಾಗರಿಕರನ್ನು ಅಥವಾ ಇಲ್ಲಿನ ನಗರಸಭೆಯನ್ನು ಒಂದಷ್ಟು ಕಾಳಜಿ ತೆಗೆದುಕೊಳ್ಳದೆ ಅಥವಾ ಅವರ ಸಂಪರ್ಕವನ್ನು ಪಡೆದುಕೊಳ್ಳದೆ ನೀವು ಅರವತ್ತೈದು ಕೋಟಿ ರೂಪಾಯಿ ತಗೊಂಡು ಅವರ ಹೆಸರನ್ನ ನೀವೇ ಇಡೋದಕ್ಕೆ ಇದು ಏನು B M R C L ಅಧ್ಯಕ್ಷರಾಗಿರ್ತಕ್ಕಂತಹ ಅಂದ್ರೆ ಎಂ ಡಿ ಆಗಿರ್ತಕ್ಕಂತಹ ಅಂಜುಮ್ ಪರ್ವೇಜ್ ಅವರು ಕೂಡ ತಿಳ್ಕೊಳ್ಬೇಕು. ಜೊತೆಗೆ ಇಲ್ಲಿನ ಜನಪ್ರತಿನಿಧಿಗಳು, ಇಲ್ಲಿನ ಶಾಸಕರು ಇರ್ಬೋದು, ಇಲ್ಲಿನ ಸಂಸದರು ಇರ್ಬೋದು, ಅವರು ಇದನ್ನ ಈಗಲೇ ತಿಳ್ಕೊಳ್ಬೇಕಾಗತ್ತೆ. ಒಂದು ವೇಳೆ ಇವರು ಬಯೋಕಾನ್ ಹೆಸರನ್ನ ತೆಗೆದಿಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಇಡೀ ಹೆಬ್ಬಗೋಡಿಯ ನಾಗರಿಕರು ಇಲ್ಲಿ ಏನು ಒಂದು ಲಕ್ಷ ಜನ ನಾವಿಲ್ಲಿದ್ದೇವೋ ಈ ಒಂದು ಲಕ್ಷ ಜನನು ಕೂಡ ಬೀದಿಗಿಳಿತೇವೆ. B M R C L ಅವರೇ, ನಿಮ್ಮ ವರ್ಕ್ಶಾಪ್ ಇಲ್ಲಿದೆ, ನಿಮ್ಮ ವರ್ಕ್ಶಾಪ್ ರನ್ ಮಾಡಕ್ ನಾವು ಬಿಡೋದಿಲ್ಲ. ಹಾಗೇನೆ ಈ ಒಂದು ಹಳದಿ ಲೈನ್, ಯೆಲ್ಲೋ ಲೈನ್, ಈ ಒಂದು ಏನು ಮೆಟ್ರೋ ಲೈನ್ ಇದೆ, ಈ ಲೈನ್ ಅಲ್ಲಿ ಇರ್ತಕ್ಕಂಥ ಒಂದೇ ಒಂದು ವರ್ಕ್ಶಾಪ್ ಅದು ಹೆಬ್ಬಗೋಡಿ ವರ್ಕ್ಶಾಪ್. ಈ ಒಂದು ವರ್ಕ್ಶಾಪ್ ಕೂಡ ನಿಮ್ಗೆ ರನ್ ಮಾಡೋದಕ್ಕೆ ಕಷ್ಟ ಆಗತ್ತೆ. ಹಾಗಾಗಿ ಈ ಕೂಡಲೇ ಈ ಒಂದು ಬಯೋಕಾನ್ ಹೆಸರನ್ನ ಸಂಪೂರ್ಣವಾಗಿ ತೆಗೆದಾಕ್ಬೇಕು. ಹೆಬ್ಬಗೋಡಿ ಮೆಟ್ರೋ ಸ್ಟೇಷನ್ ಹತ್ರ ಹಾಕ್ಬೇಕು. ರೇ, ನಿಮ್ಗೆ ಒಂದಷ್ಟು ಪ್ರಜ್ಞೆ ಬೇಡವೇನ್ರಿ? ಇಲ್ಲಿ ಒಂದು ಸ್ಕೈ ವಾಕ್ ಇಲ್ಲ. ಇಲ್ಲಿ ಮೆಟ್ರೋಗೆ ಸಂಪರ್ಕ ಕಲ್ಪಿಸ್ಬೇಕು ಅಂದ್ರೆ ಹೇಗೆ? ಈಗ ಆ ಕಡೆ ಇರ್ತಕ್ಕಂಥ ಹೆಬ್ಬಗೋಡಿಯ ನಗರಸಭೆಗೆ ಬರುವಂತದ್ದು ಸಂಪಿಗೆ ನಗರ ಬರುತ್ತೆ, ಕಮ್ಮಸಂದ್ರ ಬರುತ್ತೆ, ಅನಂತ ನಗರ ಬರುತ್ತೆ. ಅವ್ರು ಎಲ್ಲಿಂದ ಬರ್ಬೇಕು? ಬೊಮ್ಮಸಂದ್ರ ಹೋಗ್ಬೇಕು ಇಲ್ಲ ವೀರಸಂದ್ರ ಹೋಗ್ಬೇಕು? ಅಲ್ಲೋಗಿ ಸುತ್ತಾಡ್ಕೊಂಡು ಬರ್ಬೇಕಾಗತ್ತೆ. ನಿಮಗೆ ಒಂದಷ್ಟು ಸಾಮಾನ್ಯ ಪ್ರಜ್ಞೆ ಇಲ್ಲ ಅಂತಂದ್ರೆ ನಾವ್ ಏನ್ ಹೇಳ್ಬೇಕು ನಿಮಗೆ? ಹಾಗಾಗಿ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಉಗ್ರವಾದಂತಹ ಸ್ವರೂಪವನ್ನ ಈ ಹೋರಾಟ ತೆಗೆದುಕೊಳ್ಳೋದನ್ನ ತಾವು ಈಗಾಗಲೇ ಮನಗಂಡ್ಬೇಕು. ಇನ್ನು ನೀವು ಇನ್ನೊಂದು ಹೇಳ್ತೀರಾ, ಇಲ್ಲಿ ಮೆಟ್ರೋ ಸ್ಟೇಷನ್ ಪಕ್ಕದಲ್ಲೇ ಸ್ಕೈ ವಾಕ್ ಇದೆ ಅಥವಾ ಅಂಡರ್ ಪಾಸ್ ಇದೆ ಅಂತ ಹೇಳಿದ್ರೆ, ವೀರಸಂದ್ರ ಗೇಟ್ ಅಲ್ಲೂ ಕೂಡ ಅಂಡರ್ ಪಾಸ್ ಇದೆ, ಅಲ್ಲೂ ಕೂಡ ಸ್ಕೈ ವಾಕ್ ಇದೆ. ಆದ್ರೂ ಕೂಡ ನೀವಲ್ಲಿ ಅಲ್ಲಿ ಮೆಟ್ರೋ ಸ್ಟೇಷನ್ ನ ಸ್ಕೈ ವಾಕ್ ಕೊಟ್ಟಿದ್ದೀರಾ. ಇನ್ನು ಪರಪ್ ನಗರ ಜಂಕ್ಷನ್ ಮತ್ತು ಸಿಂಗಸಂದ್ರದಲ್ಲಿ ಅಲ್ಲೂ ಕೂಡ ಸ್ಕೈ ವಾಕ್, ಅಲ್ಲಿ ಅಂಡರ್ ಪಾಸ್ ಇದೆ, ಅಲ್ಲೂ ಕೂಡ ಸ್ಕೈ ವಾಕ್ ಕೊಟ್ಟಿದ್ದೀರಾ. ಇಲ್ಲಿ ಮತ್ತೆ ನಿಮ್ಮ ಮಲತಾಯಿ ಧೋರಣೆ ಏನು ಅಂದ್ರೆ, ಹೆಬ್ಬಗೋಡಿ ಅವರು ಏನ್ ಏನ್ ಮಾಡಿದ್ರು ಕೂಡ ಕೇಳಲ್ಲ ಅಂತ. ನಿಮ್ಮ ಈ ಬೇಜವಾಬ್ದಾರಿತನ ಏನಾದ್ರೂ ಮುಂದುವರೆದ್ರೆ ಮುಂದಿನ ದಿನಗಳಲ್ಲಿ ಮತ್ತಷ್ಟು ಕಷ್ಟವನ್ನ ಅನುಭವಿಸ್ಬೇಕಾಗತ್ತೆ. ಕೇವಲ ಇನ್ನು ಎರಡ್ ಮೂರು ತಿಂಗಳಲ್ಲಿ ಈ ಒಂದು ಯೆಲ್ಲೋ ಲೈನ್ ಓಪನ್ ಆಗತ್ತೆ. ಅದನ್ನು ಓಪನ್ ಆಗೋದು ಕೂಡ ತುಂಬಾ ಕಷ್ಟ ಆಗತ್ತೆ. ನಿಮ್ಮ ವರ್ಕ್ಶಾಪ್ ರನ್ ಮಾಡೋದಕ್ಕೂ ಕೂಡ ನಾವು ಗ್ರಾಮಸ್ಥರು ಬಿಡೋದಿಲ್ಲ, ಇದನ್ನ ಮನ್ಗಾಣ್ಬೇಕು. ಎಲ್ಲರೂ ಕೂಡ ನಮ್ಮ ಹೋರಾಟ ಇದೇ ರೀತಿ ಈ ಒಂದು ಬಯೋಕಾನ್ ಹೆಸರನ್ನ ತೆಗೆಯೋ ತನಕ ಕೂಡ ಹೋರಾಟ ಮುಂದುವರ್ಸೋಣ. ಅಲ್ಲಿವರೆಗೂ ಕೂಡ ನಾವ್ಯಾರು ಕೂಡ ವಿರಮಿಸೋದು ಬೇಡ. ಇದು ಹೆಬ್ಬಗೋಡಿ, ನನ್ನ ಹೆಬ್ಬಗೋಡಿ, ನನ್ನ ಹೆಮ್ಮೆ, ನಮ್ಮ ಹೆಬ್ಬಗೋಡಿ, ನಮ್ಮ ಅಸ್ಮಿತೆ ಎನ್ನುವಂತದ್ದನ್ನ ಈ ಹೋರಾಟವನ್ನ ಮುಂದುವರ್ಸೋಣ. ನಾವೆಲ್ಲರೂ ಕೂಡ ಇದೇ ರೀತಿಯಾಗಿ ಈ ಒಂದು ಹೋರಾಟಗಳ ನಡೆದಂತಾಗ ಕೈ ಜೋಡಿಸೋಣ.
ಎಲ್ಲರಿಗೂ ಕೂಡ ಈ ಒಂದೆರಡು ಮಾತು ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ನಿಮ್ಮೆಲ್ಲರಿಗೂ ಧನ್ಯವಾದಗಳು ಹೇಳ್ತೇನೆ.
ಹಾಗೆ ನನ್ನ ಮೊದಲನೇ ಧಿಕ್ಕಾರ ಬಯೋಕಾನ್ ಸಂಸ್ಥೆಗೆ, ಎರಡನೇ ಧಿಕ್ಕಾರ B M R C L ಅವರಿಗೆ. ಈ ಹೆಬ್ಬಗೋಡಿ ಹೆಸರು ಬಂದ್ಬಿಟ್ಟು ಇಡೀ ನಮ್ಮ ಕರ್ನಾಟಕಕ್ಕೆ ಒಂದೇ ಒಂದು ಹೆಸರು ಇರ್ತಕ್ಕಂಥ ನಮ್ಮ ಹೆಬ್ಬಗೋಡಿ ಹೆಮ್ಮೆ. ಆ ರೀತಿಯಾಗಿ ಆನೇಕಲ್ ತಾಲೂಕಿನಲ್ಲಿ ಮೊದಲನೇದಾಗಿ ನಗರಸಭೆಯಾಗಿ ಪಂಚಾಯಿತಿ ಮಟ್ಟದಿಂದ ನಗರಸಭೆಗೆ ಪರಿವರ್ತನೆ ಆಗಿರ್ತಕ್ಕಂತಹ ಏಕೈಕ ಊರು ಅಂದ್ರೆ ಅದು ಹೆಬ್ಬಗೋಡಿ ಮಾತ್ರ. ಹಾಗಾಗಿ ಇವತ್ತು ಹೆಬ್ಬಗೋಡಿಯಿಂದ ಬಯೋಕಾನ್ ಸಂಸ್ಥೆ ಹುಟ್ಟು ಹಾಕಿದ್ದೀವಿ ವಿನಃ ಬಯೋಕಾನ್ನಿಂದ ಹೆಬ್ಬಗೋಡಿ ಹುಟ್ಟಲಿಲ್ಲ. ಹಾಗಾಗಿ ಈ ಹೆಬ್ಬಗೋಡಿ ಜನನ ಈ ಬಯೋಕಾನ್ ತುಂಬಾ ಏನೋ ಒಂದ್ ರೀತಿ ಕೀಳ ಕಾಣೋ ರೀತಿಯಲ್ಲಿ ಅವ್ರು ತಿಳ್ಕೊಂಡ್ಬಿಟ್ಟಿದ್ದಾರೆ, ಏನು ಮಾಡಲ್ಲ ಹೆಬ್ಬಗೋಡಿ ಅವರು, ಏನು ಮಾಡೋದು, ನಾವು ಏನ್ ಮಾಡಿದ್ವಿ ಹೆಬ್ಬಗೋಡಿಗೆ, ಏನ್ ಮಾಡೋದು ನಡ್ಕೊಂಡು ಹೋಗುತ್ತೆ. ಹೆಬ್ಬಗೋಡಿಗೆ ಬಯೋಕಾನ್ ಸಂಸ್ಥೆ ಅಂದ್ರೆ ಯಾವುದೇ ಕಿಂಚಿತ್ತು ಒಂದು ನಯಾ ಪೈಸಾ ಅನುಕೂಲ ಇಲ್ಲ. ಅದೇ ರೀತಿಯಾಗಿ ಇವತ್ತು ಎಲ್ ಸಿ ಎ ಎಲೆಕ್ಟ್ರಾನಿಕ್ ಸಿಟಿನಲ್ಲಿ ಸುತ್ತಮುತ್ತ ಹಳ್ಳಿಗಳಿಗೆ ಎಲ್ ಸಿ ಎ ಮಾಡ್ಕೊಂಡು ಎಲೆಕ್ಟ್ರಾನಿಕ್ ಸಿಟಿನಲ್ಲಿ ಎಷ್ಟು ಚೆನ್ನಾಗಿ, ಎಷ್ಟು ಅದ್ಭುತವಾಗಿ ಚರಂಡಿಗಳು, ರಸ್ತೆಗಳು ಬಹಳ ಚೆನ್ನಾಗಿ ಮಾಡಿದ್ದಾರೆ ಅಲ್ಲೆಲ್ಲನೂ. ಈ ಹೆಬ್ಬಗೋಡಿಗೆ ಮಾನ ಮರ್ಯಾದೆ ಇದ್ರೆ, ಈ ಬಯೋಕಾನಿಗೆ ಮಾನ ಮರ್ಯಾದೆ ಇದ್ರೆ ಹೆಬ್ಬಗೋಡಿನ ಇಷ್ಟು ಹಾಳು ಮಾಡಿರ್ತಕ್ಕಂಥದ್ದು ದತ್ತು ತಗೊಂಬೋದಾಗುತ್ತೆ ಹೆಬ್ಬಗೋಡಿ ನಗರಸಭೆನ. ಈ ಹೆಬ್ಬ ಬಯೋಕಾನಿಂದ ಹೆಬ್ಬಗೋಡಿಗೆ ಕಿಂಚಿತ್ತು ಒಂದು ನಯ ಪೈಸಾ ಉಪಯೋಗ ಇಲ್ಲ. ಸಾವಿರಾರು ಜನಗಳಿಗೆ, ಲಕ್ಷಾಂತರ ಜನಗಳಿಗೆ ಬಯೋಕಾನ್ ಸಂಸ್ಥೆಯಿಂದ ಕಾಯಿಲೆ ಕಷಾಯಗಳು ಬಂದಿದೆ, ನೀರು ಹಾಳಾಗಿದೆ, ಪೊಲ್ಯೂಷನ್ ಹಾಳಾಗಿದೆ. ಹಂಗಾಗಿ ಇವತ್ತು ಏನೇ B M R C L ಅರವತ್ತೈದು ಕೋಟಿ ರೂಪಾಯಿ B M R C L ನ ಹೆಬ್ಬಗೋಡಿನ ಮಾರಾಟ ಮಾಡಿದ್ದಾರೆ B M R C L ಅವರು. ಹಂಗಾಗಿ ಈ Biocon B M R C L ಅವರಿಗೆ ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಈ ಹೋರಾಟ ಮೊದಲನೇದಾಗಿ ಸಾಂಕೇತಿಕ, ಇದನ್ನ ನಾವು ಲೇಟ್ ಮಾಡಲ್ಲ, ಹಿಂದಿಂದನೇ ಮಾಡ್ತಾ ಇರ್ತೀವಿ. ಆದಷ್ಟು ಬೇಗ ಇವತ್ತೇ ನಾಳೆನೆ ತೀರ್ಮಾನ ಮಾಡಿ ನಮಗೆ ಇನ್ನು ಎರಡು ಮೂರು ದಿನಗಳಲ್ಲಿ ಈ ಬಯೋಕಾನನ್ನ ತೆಗೆದಾಕಿ ನಮ್ಮ ಹೆಮ್ಮೆ, ನಮ್ಮ ಹೆಬ್ಬಗೋಡಿ ಮೆಟ್ರೋ ಅಂತ ಹೇಳಿ ವಿನಃ ಬಯೋಕಾನ್ ಸಂಸ್ಥೆ ಯಾವುದೇ ಕಾರಣಕ್ಕೆ ಇರಲಿ ಎರಡರಿಂದ ಮೂರು ದಿವಸದಲ್ಲಿ ಇರಬಾರ್ದು. ಹಂಗಾಗಿ ಈ ಹೆಬ್ಬಗೋಡಿಗೋಸ್ಕರ ಈ ನಾಗರಿಕ ಬಂಧುಗಳು, ಇಲ್ಲಿ ನಾವು ಯಾರನ್ನೂ ಇಲ್ಲಿ ಬಂದಿರ್ತಕ್ಕಂಥ ಎಲ್ಲ ನಾಗರಿಕರಿಗೆ ನಾವು ಸ್ಟ್ರೈಕ್ ಮಾಡೋಣ, ಮೆಟ್ರೋ ಸ್ಟ್ರೈಕ್ ತೆಗೆಯೋಣ ಅಂತ ನಾವು ಯಾರು ಕರೆದಿಲ್ಲ. ಎಲ್ಲ ಸ್ವಯಂ ಪೋಷಿತವಾಗಿ ಅವರವರ ಸ್ವತಂತ್ರವಾಗಿ ಬಂದಿರತಕ್ಕಂಥವ್ರು. ಹಂಗಾಗಿ ಇವತ್ತಿನ ದಿವಸ ಕಡಿಮೆ ಜನ ಬಂದಿದ್ದಾರೆ, ಸಾಂಕೇತಿಕವಾಗಿ ಬಂದಿದ್ದಾರೆ. ಅವರು ಸ್ವತಂತ್ರವಾಗಿ ಅವರ ಸ್ವಾಭಿಮಾನದಿಂದ ಬಂದಿರತಕ್ಕಂಥ ಜನ ಇಲ್ಲಿ ನಾವು ಯಾರನ್ನು ಯಾರನ್ನು ಹೋರಾಟ ಮಾಡೋಣ ಬನ್ನಿ ಅಂತ ಕರೆದವರಲ್ಲ ನಾವು, ಅವರವರ ಅವರವರ ಬಂದಿರತಕ್ಕಂಥ. ಹಂಗಾಗಿ ಮುಂದಿನ ದಿನಗಳಲ್ಲಿ ನಾವು ಆಕ್ಚುಲಿ ಅದನ್ನೇ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದ ಬಯೋಕಾನ್ ಸಂಸ್ಥೆನ ಇಲ್ಲಿಂದ ಶಿಫ್ಟ್ ಮಾಡೋಕ್ಕೂ ಸುಮಾರು ನಾವು ಸ್ಟ್ರೈಕ್ಗಳು ಮಾಡಿದ್ವಿ ಕೂಡ. ನಾವು ಈ ಬಯೋಕಾನ್ ಸಂಸ್ಥೆ ಈ ಸಾರ್ವಜನಿಕವಾಗಿರ್ತಕ್ಕಂಥ ಸ್ಥಳಗಳಲ್ಲಿ ಹುಟ್ಟಾಕಂತ ಸಂಸ್ಥೆ ಅಲ್ಲ ಬಯೋಕಾನ್. ಈ ಬಯೋಕಾನ್ ಎಲ್ಲಿ ಹೋಗುತ್ತೋ ಸುತ್ತಮುತ್ತ ಹಳ್ಳಿಗಳೆಲ್ಲ ಸರ್ವನಾಶ, ಎಲ್ಲ ಪರಿಸರ ನಾಶ ಆಗುತ್ತಾ ಒಂದು ಸಂಸ್ಥೆ. ಅವ್ರು ಹೇಳ್ಕೊಂಬೋದು ನಮ್ಮ ಬಯೋಕಾನು ನಾವು ಮೆಡಿಸಿನ್ ಕೊಡ್ತೀವಿ, ವಿಶ್ವ ಮಟ್ಟದಲ್ಲಿ ಇದೆ ಅಂತ ಹೇಳ್ಬಿಟ್ಟು ವಿಶ್ವ ಮಟ್ಟದಲ್ಲಿ ಅವ್ರು ಮಾಡ್ಕೊಂತ ಇದ್ರು. ಆದ್ರೆ ಆ ಬಯೋಕಾನ್ ಸಂಸ್ಥೆ ಹುಟ್ಟಾಕಿರ್ತಕ್ಕಂಥ ಸುತ್ತಮುತ್ತ ಜಾಗಗಳಲ್ಲಿ ಇವತ್ತು ಇಡೀ ನಮ್ಮ ಆನೇಕಲ್ ತಾಲೂಕಿನಲ್ಲಿ ಪರಿಸರ ಹಾಳಾಗೋಗಿದೆ. ಹಸುಗಳು, ಕೆರೆಗಳಲ್ಲಿ ಮೀನುಗಳು ಸಮೇತ ಇಲ್ಲ.
ಹಂಗಾಗಿ ತುಂಬಾ ಪರಿಸರ ಹಾಳು ಮಾಡಿ, ಇಷ್ಟೆಲ್ಲ ಹಾಳು ಮಾಡಿ ಇವತ್ತಿನ ದಿವಸ ನಾವು ಏನೋ ದೊಡ್ಡದಾಗಿ ಬಾಗಿಲು ಹಾಕಿದ್ದೀವಿ ಇಲ್ಲಿ ಅಂತ ಹೇಳ್ಬಿಟ್ಟು ನಮ್ಮ ಹೆಬ್ಬಗೋಡಿ ಬಯೋಕಾನ್ ಹೆಸರಿಟ್ಟಿದ್ದಾರೆ. ದಯವಿಟ್ಟು ಬಂದಿರತಕ್ಕಂಥ B M R C L ಅಧಿಕಾರಿಗಳೇ, ನೀವೇನಾದ್ರೂ ಅವರಿಗೆ ಖರೀದಿ ಆಗ್ಬಿಟ್ಟಿದ್ರೆ ಅದು ನಿಮ್ಮ ಕರ್ಮ. ಹಂಗಾಗಿ ದಯವಿಟ್ಟು ನಮಗೆ ಇವತ್ತೇ ಮಾತಾಡಿ ನಾಳೆ ನಾಳೆನೇ ನಮ್ಮ ಮೆಟ್ರೋ ಹೆಸರನ್ನ ಚೇಂಜ್ ಮಾಡ್ಬೇಕಂತ ಹೇಳ್ಬಿಟ್ಟು, ನಮ್ಮ ಹೆಮ್ಮೆಯ ಹೆಬ್ಬಗೋಡಿ ಹೆಸರು ಇಡಬೇಕಂತ ಹೇಳ್ಬಿಟ್ಟು ಎಲ್ಲರಲ್ಲೂ ಮನವಿ ಮಾಡ್ಕೊಳ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ.
ಈ ಹೋರಾಟ ನಾವು ನಮ್ಮ ಹೆಬ್ಬಗೋಡಿಯ ಅಸ್ಮಿತೆಯನ್ನ ಉಳಿಸ್ಕೊಳ್ಳೋದಕ್ಕಾಗಿ, ಈಗಾಗಲೇ ಕೆಲವರು ಎಲ್ಲ ಹಿರಿಯರು ಹೇಳ್ತಾ ಇದ್ರು, ನಮ್ಮ ಹೆಬ್ಬಗೋಡಿಯ ಹೆಸರನ್ನ ನಾವು ಉಳಿಸ್ಕೊಳ್ಳೋದಕ್ಕಾಗಿ ನಾವು ಇವತ್ತು ಹೋರಾಟ ಮಾಡ್ಬೇಕಾಗಿತ್ತೆ. ಯಾಕೆ ಹೋರಾಟ ಮಾಡ್ಬೇಕನ್ನೋದು ನಮ್ಗೆ ಇದುವರೆಗೂ ನಮ್ಗೆ ಗೊತ್ತಾಗ್ತಿಲ್ಲ. ಯಾಕಂದ್ರೆ ಇಂಥ ಒಂದು ಆ, ಹಣ ಕೊಟ್ಟು ತಮ್ಮ ಹೆಸರನ್ನ ಪೆಂಡೆಂಟ್ ರೀತಿಯಲ್ಲಿ ಪರ್ಚೇಸ್ ಮಾಡಿ ತಾವು ಹೆಸರು ಕೊಡೋದಕ್ಕೆ ಬರ್ತಾ ಇದ್ದಾರೆ. ಈ ಹಿಂದೆ ನಮ್ಮ ಎಲ್ಲ ಊರಿನ ಹಿರಿಯರಿಗೂ ಆಮೇಲೆ ಇಲ್ಲಿರೋ ಎಲ್ಲ ಸ್ಥಳೀಯರಿಗೂ ಗೊತ್ತು. ಮೊದಲನೇದಾಗಿ ಪಕ್ಕದ ಗ್ರಾಮದಲ್ಲಿ ಒಂದು ಸಿಕನ್ ಸಿಕ್ಕ ಅಂತ ಕಂಪನಿ ಇತ್ತು. ಸಾವಿರದ ಒಂಬೈನೂರ ಎಂಬತ್ತು ಒಂದರಲ್ಲಿ ಸ್ಟಾರ್ಟ್ ಆಯ್ತು. ಆ ಅದು ಆ ಗ್ರಾಮಕ್ಕೆ ಹೋಗ್ಬೇಕಾದ್ರೆ ಸಿಕನ್ ಸಿಕ್ಕ ಅಂತ ಕರಿತಾ ಇದ್ರು. ಅದಾದ್ಮೇಲೆ ಅದನ್ನೇ ಕರಿತಾ ಇದ್ರು ಒಂದು ಕಂಪನಿ ಹೆಸರು. ಖಂಡಿತವಾಗ್ಲೂ ಯಾರು ಕೂಡ ಬೊಮ್ಮಸಂದ್ರ ಅಂತ ಹೆಸರು ಇಡ್ತಾ ಇರ್ಲಿಲ್ಲ. ಸರ್ಕಾರ ಇದ್ರು ಕೂಡ ಬೊಮ್ಮಸಂದ್ರ ಅಂತ ಕರಿತಾ ಇರ್ಲಿಲ್ಲ, ಸಿಕನ್ ಸಿಕ್ಕ ಅಂತಾನೆ ಕರಿತಾ ಇದ್ರು. ಅದೇ ಕಂಟಿನ್ಯೂ ಯಾವಾಗ ಪ್ರಚಲಿತವಾಗಿ ಬಂತು ನಮ್ಮ ಬೊಮ್ಮಸಂದ್ರ ಅಂತ ಹೇಳಿ ಆ ಸಿಕನ್ ಸಿಕ್ಕ ಅಂತ ಮಾಯ ಆಯ್ತು. ಆ ರೀತಿನಲ್ಲಿ ನಮ್ಮ ಈ ಬಯೋಕಾನ್ ಸಂಸ್ಥೆ ಮಾಯ ಆಗ್ಬೇಕು. ಯಾಕಂತ ಹೇಳಿದ್ರೆ ಇಲ್ಲಿರೋ ಎಲ್ಲ ಪರಿಸರವಾದಿಗಳಿಂದ ಹಿಡಿದು ಪ್ರತಿಯೊಬ್ಬರು ಹೋರಾಟ ಮಾಡಿದ್ವಿ. ಇಲ್ಲಿರೋ ಎಲ್ಲ ಕೆರೆಗಳನ್ನ ಹಾಳು ಮಾಡಿದ್ದಾರೆ. ಇಲ್ಲಿರೋ ಪ್ರತಿಯೊಬ್ಬರಿಗೂ ನರ ದೌರ್ಬಲ್ಯಗಳಿರ್ಬೋದು, ಮೂಳೆ ದೌರ್ಬಲ್ಯಗಳಿರ್ಬೋದು, ಸಮಸ್ಯೆ ಸಾಕಷ್ಟು ಸಮಸ್ಯೆಗಳಿದೆ. ಇಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ. ಆದ್ರೂ ಕೂಡ ಈ ಸಂಸ್ಥೆ ಇಲ್ಲಿ ಸ್ಥಳೀಯರಿಗೆ ಒಂದು ಕೆಲಸ ಕೊಡೋದಿಲ್ಲ. ಎಲ್ಲ ಹೊರಗಡೆ ದೇಶಗಳು, ಹೊರಗಡೆ ರಾಜ್ಯಗಳಿಗೆ ಕೆಲಸ ಕೊಡ್ತಾರೆ. ನಮ್ಮ ಸ್ಥಳೀಯರಿಗೆ ಕೆಲಸ ಕೊಡಲ್ಲ, ನಮ್ಮ ಸ್ಥಳೀಯ ನಾಯಕರುಗಳಿಗೆ ಮರ್ಯಾದೆ ಕೊಡೋದಿಲ್ಲ, ನಮ್ಮ ಸ್ಥಳೀಯರಿಗೆ ಪರಿಗಣನೆಗೆ ತಗೊಳ್ಳಲ್ಲ. ಇಂಥ ಒಂದು ಕಂಪನಿ ನಮ್ಗೆ ಅವಶ್ಯಕತೆ ಇಲ್ಲ. ಈ ಸರ್ಕಾರದ ಮೇಲೆ ಕೇವಲ ಒಂದು ಅರವತ್ತೈದು ಕೋಟಿ ದೇಣಿಗೆ ನೀಡಿ ತನ್ನ ಹೆಸರನ್ನ ಪೆಂಡೆಂಟ್ ರೀತಿಯಲ್ಲಿ ತಗೊಂಡು ಮೇಲೆ ಹಾಕು ಹೆಸರು ಹಾಕೊಳ್ತದೆ. ಇಂಥ ಕಂಪನಿ ನಮ್ಗೆ ಅವಶ್ಯಕತೆ ಇಲ್ಲ. ಬಿ ಎಂ ಎಸ್ ಎಲ್ ಸಂಸ್ಥೆಯವರು ದಯವಿಟ್ಟು ಈ ಕೂಡಲೇ ಈ ಬಯೋಕಾನ್ ಸಂಸ್ಥೆಯನ್ನು ತೆಗಿಬೇಕು. ಅದೇ ರೀತಿಯಲ್ಲಿ ಈ ಮೊದಲು ಎರಡ್ ಸಾವಿರದ ಇಪ್ಪತ್ತರವರೆಗೂ ಈ ಏನು ನಮ್ಮ ಮೆಟ್ರೋ ಸ್ಟೇಷನ್, ನಮ್ಮ ಹೆಬ್ಬಗೋಡಿ ಮೆಟ್ರೋ ಸ್ಟೇಷನ್ ಅಂತಾನೆ ಇತ್ತು ಹೆಸರು. ಈಗ ಕೇವಲ ಎರಡ್ ಮೂರು ವರ್ಷದಲ್ಲಿ ಅಷ್ಟೇ ಚೇಂಜ್ ಆಗಿದೆ. ಇದರ ಹಿಂದೆ ಹುನ್ನಾರಗಳು ಸಾಕಷ್ಟು ನಡೆದಿದ್ದಾವೆ. ಯಾರು ಮಾಡ್ಕೊಟ್ರು ಅದೆಲ್ಲ ನಮ್ಗೆ ಅವಶ್ಯಕತೆ ಇಲ್ಲ. ಆದ್ರೆ ನಮಗೆ ನಮ್ಮ ಹೆಬ್ಬಗೋಡಿ ಮೆಟ್ರೋ ಸ್ಟೇಷನ್ ಅಂತ ಇರಬೇಕು. ನಮಗೆ ಅವ್ರೇನು ಎಲ್ಲೋ ಲೈನ್ ಮೆಟ್ರೋ ಸ್ಟೇಷನ್ ಅಂತ ಹೇಳಿ ನಿರ್ಮಾಣ ಮಾಡಿದ್ದಾರೆ. ಇಲ್ಲೇ ಅವರ ಕಾಮಗಾರಿ ನಡೆಯುವಂತ ಸ್ಟೇಷನ್ ಕೂಡ ಇದೆ. ಇಲ್ಲಿ ಇನ್ ಮುಂದಿನ ದಿನಗಳಲ್ಲಿ ಅವ್ರು ಬದಲಾವಣೆ ಮಾಡಿಲ್ಲ ಅಂತ ಹೇಳಿದ್ರೆ ಅಲ್ಲಿ ಕೂಡ ಉಗ್ರವಾದ ಹೋರಾಟ ಮಾಡ್ತೀವಿ. B B M S L ಸಂಸ್ಥೆಯವರು ಬಂದಿದ್ದಾರೆ, ದಯವಿಟ್ಟು ಅವರು ಈ ಕೂಡಲೇ ಅರ್ಥ ಮಾಡ್ಕೊಳ್ಬೇಕು. ನಾವು ನಮ್ಮ ಪೊಲೀಸ್ ಅಧಿಕಾರಿಗಳ ಮುಖಾಂತರ ಹಾಗೂ ಈ ಊರಿನ ಎಲ್ಲ ಹಿರಿಯರ ಮುಖಾಂತರ ಅವರಿಗೆ ಮೆಮೊರಾಂಡವನ್ನು ಕೊಡುವಂತ ಒಂದು ನಮ್ಮ ಕೆಲಸ ಮಾಡ್ತಾ ಇದ್ದೀವಿ. ಅವರು ಸಹ ದಯವಿಟ್ಟು ನಮಗೆ ಸಹಕರಿಸ್ತಾರೆ ಅಂತ ಹೇಳಿ ನಾವು ಭಾವಿಸ್ತಾ ಇದ್ದೀವಿ. ದಯವಿಟ್ಟು ನಮ್ಮ
ದಯಮಾಡಿ ಈ ಕೂಡಲೇ ನಮ್ಮ
ಅಲ್ಲಿ ತೋರಿಸಿ, ಕ್ಯಾಮ್ರಾ ತೋರಿಸಿ ನೀವು.
ಕೂಡಲೇ ಕಾರ್ಯಪ್ರವೃತ್ತರಾಗಬೇಕಾಗಿ ನಾವು ಕೇಳ್ಕೊಳ್ತಾ ಇದ್ದೇವೆ.
ಸರ್, ಒಂದು ಹೆಸರಿಗೆ ಯಾಕೆ ಇಷ್ಟು ಪ್ರತಿಷ್ಠೆ ನಿಮಗೆ? ಒಂದು ಹೆಸರು ಚೇಂಜ್ ಮಾಡೋದಕ್ಕೆ ಯಾಕೆ?
ಸರ್, ಒಂದು ಉತ್ತರ ಕೊಡಿ. ಹೆಬ್ಬಗೋಡಿಯಿಂದ ಬೈಕನ್ ಉಟ್ಕೊಂತ, ಬೈಕನಿಂದ
ನಾವು ಎಂ ಡಿ ಅವ್ರಿಗೆ ಹೇಳಿ ಸೂಕ್ತ ಕ್ರಮಕ್ಕೆ ಇದು ಮಾಡ್ತೀವಿ.
ತಮ್ಮ ಹೆಸರೇನು ಸರ್? ಡೆಸಿಗ್ನೇಷನ್ ಹೇಳ್ಬಿಡಿ.
ಅಂತೇಳಿ additional chief engineer additional chief engineer.
Okay.
ನೂರಾರು ವರ್ಷ ಇತಿಹಾಸ ಇರುವಂಥ ಹೆಬ್ಬಗೋಡಿ ಹೆಬ್ಬಗೋಡಿ ಅನ್ನೋ ಒಂದು ಹೆಸರನ್ನು ಇವತ್ತು ಬೈಕಾನ್ ಸಂಸ್ಥೆಯವರು ಬೈಕಾನ್ ಹೆಬ್ಬಗೋಡಿ ಅಂತ ಮೆಟ್ರೋ ಸ್ಟೇಷನ್ಗೆ ನಾಮಕರಣ ಮಾಡೋದಕ್ಕೆ ಬಿ ಎಮ್ ಎಸ್ ಎಲ್ ಹೊರಟಿದ್ದಾರೆ. ಆಲ್ರೆಡಿ ಅದಕ್ಕೆ ನಾಮಕರಣ ಮಾಡಿದ್ದಾರೆ. ಅದರಿಂದ ಇವತ್ತು ಹೆಬ್ಬಗೋಡಿಯ ಎಲ್ಲ ನಾಗರಿಕರು ಸೇರಿಕೊಂಡು ಇವತ್ತು ಸಾಂಕೇತಿಕವಾಗಿ ಒಂದು ಪ್ರತಿಭಟನೆಯನ್ನು ಮಾಡಿದ್ದೀವಿ. ಬೈ- ಬೈಕಾನ್ಗೆ ಮತ್ತು ಬಿ ಎಮ್ ಆರ್ ಸಿ ಎಲ್ಗೆ ಇಬ್ಬರಿಗೂ ಸಹ ಎಚ್ಚರಿಕೆಯನ್ನು ಕೊಟ್ಟಿದ್ದೀವಿ. ನೂರಾರು ವರ್ಷಗಳ ಇತಿಹಾಸ ಇರುವಂಥ ಹೆಬ್ಬಗೋಡಿಗೆ ಹೆಬ್ಬಗೋಡಿ ಹೆಸರು ಮಾತ್ರ ಇಡಬೇಕು. ಬೈಕಾನ್ ಹೆಸರು ನಿನ್ನೆ ಮೊನ್ನೆ ಬಂದಿರೋಂಥ ಒಂದು ಕಾರ್ಖಾನೆ, ಈ ಹೆಬ್ಬಗೋಡಿ ನಗರಸಭೆನ ಹಾಳು ಮಾಡಿದಂಥ ಬೈಕಾನ್ ಅಂತ ಒಂದು ಕಾರ್ಖಾನೆಯನ್ನು ಈ ಹೆಸರನ್ನು ಯಾವ ಕಾರಣಕ್ಕೂ ಇಡಬಾರ್ದು ಅಂತ ನಾವು ಹೆಬ್ಬಗೋಡಿಯ ಎಲ್ಲ ನಾಗರಿಕರು ಸೇರಿ ಇವತ್ತು ಒತ್ತಾಯನ ಮಾಡಿದ್ದೀವಿ. ಮತ್ತು B M R C L ಕಡೆ ಯಾರು ಬಂದಿದ್ರು ಅವರಿಗೆ ಒಂದು ಹಕ್ಕು ಒತ್ತಾಯದ ಒಂದು ಪತ್ರವನ್ನು ಸಹ ಕೊಟ್ಟಿರ್ತೀವಿ.
ಸರ್, ಹಾಗಾದ್ರೆ ಅನುಮೋದನೆ ಆಗೋವರೆಗೂ ಇಲ್ಲಿ ಯಾರಿಗೂ ಅಧಿಕಾರಿಗಳಿಗಾಗ್ಲಿ ಸ್ಥಳೀಯ ಜನಪ್ರತಿನಿಧಿಗಳು
ಇದು ಮೆಟ್ರೋ ಸ್ಟೇಷನ್ ಸ್ಟಾರ್ಟ್ ಆದಾಗ ಎಫ್ನು, ಯಾಕಂದ್ರೆ ಇದು ನಾಲ್ಕು ವರ್ಷದಿಂದ ಕೆಲಸ ಮಾಡ್ತಾ ಇದ್ದಾರೆ. ಹೆಬ್ಬಗೋಡಿಯ ಈ ಸರ್ವಿಸ್ ಸ್ಟೇಷನ್ ಬಂದಿದೆಯಲ್ಲ, ಇದು ಈ ಲೈನಲ್ಲಿ ಇದೊಂದೇ ಸರ್ವಿಸ್ ಸ್ಟೇಷನ್ ಇರೋದು. Hebbagodi service station Hebbagodi metro station ಅಂತಲೇ ಇತ್ತು. ಆಮೇಲೆ ಇತ್ತೀಚೆಗೆ ಇತ್ತೀಚೆಗೆ ಬೈಕನವರು ಮತ್ತು ಬಿ ಎಮ್ ಆರ್ ಎಲ್ ಏನು ಒಳ ಒಪ್ಪಂದ ಮಾಡ್ಕೊಂಡಿದ್ರೋ ಗೊತ್ತಿಲ್ಲ. ಏಕಾಏಕಿ ಈಗ ಫಸ್ಟ್ ಬೋರ್ಡು ಹೆಬ್ಬಗೋಡಿ ಅಂತಾನೆ ಹಾಕಿದ್ರು, ಮತ್ತೆ ಇದನ್ನ ಚೇಂಜ್ ಮಾಡಿ ಇವಾಗ ಬೈಕಾನ್ ಹೆಬ್ಬಗೋಡಿ ಅಂತ ಹಾಕಿದ್ದಾರೆ. ಇವರಿಬ್ರು ಏನು ಒಪ್ಪಂದ ಮಾಡಿಕೊಂಡು ಹೆಬ್ಬಗೋಡಿಗೆ ಮಸಿ ಬಳೆ ಅಂತ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ನಾವು ಮುಂದೆ ಬೈಕಾನ್ಗೂ ಮುತ್ತಿಗೆ ಹಾಕುವಂಥ ಕೆಲಸನೂ ಮಾಡ್ತೀವಿ. ಬಿ ಎಮ್ ಆರ್ ಸಿ ಎಲ್ಲು ಇಲ್ಲಿ ಕೆಲಸ ಮಾಡೋದಕ್ಕೂ ಬಿಡೋದಿಲ್ಲ. ಇಲ್ಲೇನೋ ವರ್ಕ್ಶಾಪ್ ಮಾಡ್ತಾ ಇದಾರಲ್ಲ, ಇಡೀ ಹೆಬ್ಬಗೋಡಿ ನಾಗರಿಕರು ಇವತ್ತು ಮೂರು ಲಕ್ಷ ಜನ ಇದ್ದೀವಿ, ಎಲ್ಲರೂ ಪ್ರತಿಭಟನೆ ಮಾಡ್ತೀವಿ, ಇಲ್ಲಿ ಹೋರಾಟ ಮಾಡ್ತೀವಿ. ಯಾವುದೇ ಕಾರಣಕ್ಕೂ ಹೆಬ್ಬಗೋಡಿ ಹೆಸರು ತೆಗೆದ್ರೆ ಅವ್ರು ಕೆಲಸ ಮಾಡೋದಕ್ಕೂ ಬಿಡೋದಿಲ್ಲ. ಇದು ಉಗ್ರವಾದ ಹೋರಾಟವನ್ನು ಮಾಡ್ತೀವಿ ಮತ್ತು ಹೆಬ್ಬಗೋಡಿ ಹೆಸರು ಬರಲೇಬೇಕಂತ ನಾವು ಹಕ್ಕೊತ್ತಾಯ ಸಹ ಮಾಡ್ತಾ ಇದ್ದೀವಿ.
ಸರ್, ಈಗ ಈ ನಾಮಕರಣ ಮಾಡಿದ್ರಲ್ಲ ನಗರಸಭೆ ಅನ್ನುವಂಥದ್ದು, ಆಗ ಏನ್ ಮಾಡ್ಕೊಂಡಿತ್ತು ಅಂತ?
ನಗರಸಭೆಗೂ ಮಾಹಿತಿ ಇಲ್ಲ. ನಗರಸಭೆಯವ್ರ ಜೊತೆನೂ ಇವರು ಯಾರು ಡಿಸ್ಕಷನ್ ಮಾಡಿಲ್ಲ. ನಗರಸಭೆಯವ್ರಿಗೂ ನಗರಸಭೆಯವರು ಇವತ್ತೆಲ್ಲ ಸದಸ್ಯರು ಇಲ್ಲೇ ಇದ್ದಾರೆ. ನಗರಸಭೆಯಲ್ಲಿ ಇಲ್ಲಿ ಇವರು ಸದಸ್ಯರು, ಎಲ್ಲ ಸದಸ್ಯರು ಇಲ್ಲೇ ಇದ್ದಾರೆ. ನಗರಸಭೆಯ ಮುಖಾಂತರ ಎಂ ಡಿಗೆ ಪತ್ರ ಬರಿತಾ ಇದ್ದೀವಿ, ಸರ್ಕಾರಕ್ಕೂ ಪತ್ರ ಬರಿತಾ ಇದ್ದೀವಿ. ಇದು ಹೆಬ್ಬಗೋಡಿ ನಗರಸಭೆಗೆ ಸೇರಿದ್ರಿಂದ ಹೆಬ್ಬಗೋಡಿ ಮೆಟ್ರೋ ಸ್ಟೇಷನ್ ಅಂತ ಆಗಲೇಬೇಕು ಮತ್ತು ಇಲ್ಲಿ ಸ್ಕೈ ವಾಕ್ ಆಗಲೇಬೇಕು ಅಂತಲೂ ನಾವು ಹೋರಾಟವನ್ನು ಮಾಡ್ತಾ ಇದ್ದೀವಿ.
Okay, thank you.
ನಿಲ್ದಾಣಕ್ಕೆ ಬಯೋಕಾನ್ನ ಹೆಸರು ಹೆಸರನ್ನ ಇಡೋದ್ರ ಬಗ್ಗೆ ಒಂದು ಆಕ್ಷೇಪಣೆಯನ್ನು ವ್ಯಕ್ತಪಡಿಸಿದ್ದಾರೆ. ಮತ್ತು ಅದ್ರ ಬಗ್ಗೆ ಏನು ಒಂದು ಮೆಮೊರಂಡಮ್ನ ಕೊಟ್ಟಿದ್ದಾರೆ, ಅದನ್ನು ಈಗಾಗಲೇ B M R C L engineer ಅವರು ಸಹ ತಗೊಂಡಿದ್ದಾರೆ. ಈಗ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಕೊಟ್ಟಂಥ ಈ ಮನವಿನ ಸೂಕ್ತ ರೀತಿಯಲ್ಲಿ ಅವರಿಗೆ ತಲುಪಿಸೋದು
ಹೆಬ್ಬಗೋಡಿಯ ಮೆಟ್ರೋ ಸ್ಟೇಷನ್ಗೆ ಬಯೋಕಾನ್ ಹೆಬ್ಬಗೋಡಿ ಮೆಟ್ರೋ ಸ್ಟೇಷನ್ ಅಂತ ನಾಮಕರಣ ಮಾಡಿದ್ರು. ಈ ಹಿಂದೆ ಹೆಬ್ಬಗೋಡಿ ಮೆಟ್ರೋ ಸ್ಟೇಷನ್ ಅಂತ ಹಾಕಿದ್ರು. ಯಾವ ಕಾರಣದ ಹಿಂದೆ ಯಾವ ಕಾರಣದ ಕೈಗಳು, ಯಾವ ಬಂಡವಾಳಶಾಹಿಗಳ ಕೈ ಇದೆ ಗೊತ್ತಿಲ್ಲ. ಆದರೆ ರಾತಾರಾತ್ರಿ ಇವತ್ತು ಬಯೋಕಾನ್ ಹೆಬ್ಬಗೋಡಿ ಮೆಟ್ರೋ ನಿಲ್ದಾಣ ಅಂತೇಳಿ ಏನು ಹೆಸರಿಟ್ಟಿದ್ದಾರೆ, ಅದಕ್ಕೆ ನಮ್ಮ ಹೆಬ್ಬಗೋಡಿ ಸ್ವಾಭಿಮಾನಿ ಹೆಬ್ಬಗೋಡಿಗರ ಎಲ್ಲರೂ ವಿರೋಧ ಇದೆ. ಬಂದರೆ ನಾವು ನಮ್ಮ ಏನು ಒಂದು ಉದ್ದೇಶ ಅಂದರೆ, ಹೆಬ್ಬಗೋಡಿ ನೂರಾರು ವರ್ಷಗಳ ಇತಿಹಾಸ ಇರ್ತಕ್ಕಂಥ ಊರು. ಈ ಮೆಟ್ರೋ ಸ್ಟೇಷನ್ಗೆ ಹೆಬ್ಬಗೋಡಿಯ ಜಾಗವನ್ನು ಕೊಟ್ಟು ಹೆಬ್ಬಗೋಡಿಯ ಜನರ ಭಾವನೆಗಳಿಗೆ ಧಕ್ಕೆ ತರೋ ನಿಟ್ಟಿನಲ್ಲಿ ನಡ್ಕೊಳ್ತಕ್ಕಂಥ ಬಿ ಎಂ ಎಸ್ ಎಲ್ ಒಂದು ನಡೆಯನ್ನು ಖಂಡಿಸ್ತಾ ಇದ್ದೇವೆ. ಅದೇ ರೀತಿ ಬಯೋಕಾನ್ ಏನಾದರೂ ಮಾನ ಮರ್ಯಾದೆ ಇದ್ರೆ, ಇರಪ್ಪ ಈ ಊರಿನ ಋಣದಲ್ಲಿ ನಾವಿದ್ದೇವೆ, ಈ ಈ ಊರಿಂದ ನಾವು ಇವತ್ತು ಬೆಳೆ ಬೆಳೆದು ಇಡೀ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇದ್ದೇವೆ, ನಾವು ಈ ಕೂಡಲೇ ಈ ಹೆಸರನ್ನ ಹೆಬ್ಬಗೋಡಿ ಅಂತ ಮಾಡ್ಕೊಡ್ತೀವಿ ಅಂತೇಳಿ ಆ ಬಯೋಕಾನನ್ನು ವಾಪಸ್ ಪಡಿಬೇಕಂತೇಳಿ ಅವ್ರಿಗೂ ಕೂಡ ಒತ್ತಾಯನ ಮಾಡ್ತೇವೆ. ಈ ಕೂಡಲೇ ಏನು ನಮ್ಮ ಬೆಂಗಳೂರು ಉಸ್ತುವಾರಿ ಸಚಿವರಾಗಿದ್ದಂಥ ಮಾನ್ಯ ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅವರು ಕೂಡ ಈ ಸಮಸ್ಯೆಯನ್ನು ಪರಿಹರಿಸಬೇಕು. ಈ ಕೂಡಲೇ ಏನು ಇವತ್ತು ಬಯೋಕಾನ್ ಹೆಬ್ಬಗೋಡಿ ಮೆಟ್ರೋ ಸ್ಟೇಷನ್ ಇದೆ, ಅದನ್ನು ಈ ಕೂಡಲೇ ತೆಗೆಸಬೇಕು. ಹೆಬ್ಬಗೋಡಿ ಮೆಟ್ರೋ ಮೆಟ್ರೋ ಸ್ಟೇಷನ್ ಅಂತೇಳಿ ನಾಮಕರಣ ಮಾಡಬೇಕು. ಇಲ್ಲವಾದ್ರು ಹೋದರೆ ಹೆಬ್ಬಗೋಡಿಲಿರ್ತಕ್ಕಂಥ ಸರ್ವಿಸ್ ಸ್ಟೇಷನ್ ಕೂಡ ನಡೆಯೋಕ್ಕೆ ಬಿಡೋದಿಲ್ಲ. ಒಂದು ವೇಳೆ ಬಯೋಕಾನ್ ನಿಲ್ದಾಣ ಅಂತಾನೇ ಮಾಡ್ತೀವಿ ಅಂತಂದರೆ ಅದು ಯಾವುದೇ ಕಾರಣಕ್ಕೂ ಈ ಮೆಟ್ರೋ ಸ್ಟೇಷನ್ನೇ ನಮಗೆ ಬೇಡ. ಇಷ್ಟು ವರ್ಷಗಳ ಕಾಲ ನಾವು ನಡೆದಿದ್ದೇವೆ, ಅದೇ ರೀತಿ ನಡೀತೇವೆ. ಯಾವುದೇ ಕಾರಣಕ್ಕೂ ಇದು ನಿರೋಧಲ್ಲ. ಮುಂದಿನ ದಿನಗಳು ಆದಷ್ಟು ಬೇಗ ಇದನ್ನು ಪ ಸಮಸ್ಯೆಯನ್ನು ಪರಿಹಾರ ಮಾಡಬೇಕು. ಇಲ್ಲ ಅಂದರೆ ಹೆಬ್ಬಗೋಡಿ ನಾಗರಿಕರೆಲ್ಲ ಸೇರಿ ಉಗ್ರವಾದ ಪ್ರತಿಭಟನೆಗೆ ನಾವೆಲ್ಲರೂ ಕೂಡ ಭಾಗಿಯಾಗಬೇಕಾಗ್ತದೆ. ದಯಮಾಡಿ ಈ ಕೂಡಲೇ ಸರ್ಕಾರ ಎಚ್ಚೆತ್ಕೊಂಡು ಈ ಹೆಸರನ್ನ ಈ ಕೂಡಲೇ ಪರಿಹಾರ ಮಾಡ್ತು ಸ್ಕೈವಾಕನ್ನು ನಮಗೆ ಕೊಡಬೇಕು. ಯಾಕಂದರೆ ಒಂದು ಲಕ್ಷ ಜನಸಂಖ್ಯೆ ಇರ್ತಕ್ಕಂಥ ನಮ್ಮ ನಗರಸಭೆಗೆ ಇವತ್ತು ಮಾಡಿರ್ತಕ್ಕಂಥದ್ದು ಅನ್ಯಾಯ. ಕೇವಲ ಇಪ್ಪತ್ತು ಮೂವತ್ತು ಸಾವಿರ ಜನ ಇರ್ತಕ್ಕಂಥ ಜನಸಂಖ್ಯೆ ಇರ್ತಕ್ಕಂಥ ಊರುಗಳಿಗೆ ಸ್ಕೈವಾಕನ್ನು ಕೊಟ್ಟಿದ್ದಾರೆ. ಈ ಕೂಡಲೇ ಏನು ಹೆಬ್ಬಗೋಡಿಗೆ ಈ ಮಾಡಿರ್ತಕ್ಕಂಥ ಏನು ಸರಿಪಡಿಸಬೇಕು ಅಂತೇಳಿ ಸಂದರ್ಭದಲ್ಲಿ ಒತ್ತಾಯವನ್ನು ಮಾಡ್ತಾ ಇದ್ದೇವೆ. ಹೆಸರು ಮಂಜುನಾಥ್ ಅಂತ.